ಮಂಗಳೂರಲ್ಲಿ ಯಾರು ಗೆಲ್ಲಬೇಕು? ಕಾಂಗ್ರೆಸ್, ಬಿಜೆಪಿ?
BJP.
BJP. ಯಾರು? ಬ್ರಿಜೇಶ್ ಚೌಟ ಗೆಲ್ಲಬೇಕು.
ವಿಜಯ ಚೌಟ.
ಈಗ ಮೋದಿ ಆಡಳಿತ ನೋಡಿ ಖುಷಿಯಾಗಿದೆ ನಿಮಗೆ?
ಹೌದು.
ಈ ಗ್ಯಾರಂಟಿ ಯೋಜನೆಗಳೆಲ್ಲ ಬರ್ತದಲ್ಲ ಮಹಿಳೆಯರಿಗೆಲ್ಲ ದುಡ್ಡು ಕೊಡು.
ಹೌದು, ಎಲ್ಲ ಬರ್ತದೆ, ನಮಗೆ ಬೇಡ.
ಬೇಡ, ಅವ್ರು ಕೊಡು ದುಡ್ಡು ಬೇಡ, ಯಾರ್ದು ಬೇಡ,
ಯಾರ್ದು ಬೇಡ, ಯಾರ್ದು ಬೇಡ. ನಾವು ದುಡಿದು ನಾವು ತಿನ್ನುದು.
ನೀವೇ ತಿನ್ನೋದಲ್ಲ.
ಹಾಂ, ಹಾಗೆ.
ಮೋದಿ ಮತ್ತೊಮ್ಮೆ ಬರಬೇಕಾ?
ಹಾಂ, ಮೋದಿ ಬರಬೇಕು. ಇಲ್ಲಿ ಚೌಟನ ಯಾರು ಅವರು?
ಚೌಟ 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 ಗೆಲ್ಬೇಕು.
ಹಾಂ, ಗೆಲ್ಲಬೇಕು ನಮಗೆ.
ಮತ್ತೆ ಮೀನುಗಾರರಿಗೆ ಯಾವ ರೀತಿಯಾದಂಥ ಸಹಾಯ ಮಾಡಬೇಕು ಸರ್ಕಾರ ನಿಮಗೆ?
ಅವರು ಅವರಿಗೆ ಬಿಟ್ಟದ್ದು, ಬೋಟಿನವರಿಗೆ ಬಿಟ್ಟದ್ದು.
ಹ್ಮ್ ಹ್ಮ್
ನಾವು ಮಾತಾಡಿದರೆ ಇಲ್ಲಿ ಕೋಪ ಬರ್ತದೆ ಒಬ್ಬೊಬ್ಬರಿಗೆ.
ಹ್ಮ್ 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 ಹ್ಮ್
ಅವರು ಕೇಳಬೇಕು.
ಅಲ್ಲ,
ಕೊಡಿರಿ, ಯಾವುದು ಸಹಾಯವಾದರೂ ಕೊಡಿರಿ. ಬೋಟ್ನವರಿಗೆ ಮೀನಿಲ್ಲ ಅಲ್ವಾ, ಕೊಡಿರಿ, ನಮಗೇನು ಬೇಸರ ಇಲ್ಲ.
ಹ್ಮ್
ಅವರಿಗೆ ಸಹಾಯ ಮಾಡಬೇಕು, ದೋಣಿಯವರಿಗೆ, ಬೋಟಿನವರಿಗೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಆಧಾರ ಉಂಟು ಮಗ, ಸತ್ಯವಾಗಿ.
ಹ್ಮ್ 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 ಹ್ಮ್
ನೀವು ಯಾವ ಪಕ್ಷ ಬಂದು ಗೊತ್ತಿಲ್ಲ ನಮಗೆ, ಆದರೂ ಅವರು ಬಂದರೆ ನಮಗೆ ತುಂಬ ಅನುಕೂಲ ಉಂಟು ಯಾವುದರಲ್ಲಿ ಅದು. ಹಾಂ ಹಾಂ, ಬಸ್ನಲ್ಲಿ ಮೊನ್ನೆ ಹೇಳಿದ್ರು ನನಗೆ, ಅಮ್ಮ ಅಲ್ಲ ಇದು ಕೊಡಿ, ಆಧಾರ್ ಕಾರ್ಡ್ ಕೊಡಿ.
ಮೋದಿ ಬರ್ಬೇಕು. ಆಧಾರ್ ಕಾರ್ಡ್.
ಯಾಕೆ ಅದು? ಸಿದ್ದರಾಮಯ್ಯನ ಬೇಡ ನಮಗೆ, ಧರ್ಮಕ್ಕೆ ಬೇಡ. ನೀನು ನಮ್ಮದು ಬೈಕಂಬಾಡಿಗೆ 20 ರೂಪಾಯಿ ನೀನು ತಗೊಳ್ಳು, ಚೀಟು ಕೊಡು ಅಂತ ಹೇಳಿ.
ಹ್ಮ್ ಹ್ಮ್ ದುಡ್ಡು ಕೊಟ್ಟೆ ಟ್ರಾವೆಲ್ ಮಾಡಿ ಹಣ ಕೊಟ್ಟಿದ್ದೀರಾ?
ಹಾಗೆ ಹೌದು ಹೌದು, ಹಣ ಕೊಟ್ಟಿದ್ದೇವೆ, ಬೇಡ ಒಂದು.
ಹ್ಮ್ ಹ್ಮ್
ಯಾಕೆ ಎಷ್ಟು 2000 ರೂಪಾಯಿ ಅಂತೆ. ಮೊನ್ನೆ 4 ಜನಕ್ಕೆ ಬಂದಿದೆ 2000 ರೂಪಾಯಿ. ಲೈಟ್ದು ಬಿಲ್ ಒಂದು ಸಲ 10 ರೂಪಾಯಿ ಬಂದಿದೆ ಅಂತೆ, ಮೊನ್ನೆ ಬಂದದ್ದು 2000 ಚಿಲ್ಲರಂತೆ. ಅದೇ ಹಾಗೆ ಹಾಗೆ ಮಾಡೋದು.
ಹ್ಮ್ ಹ್ಮ್
ಕೊಡುವವರು ಧರ್ಮಕ್ಕೆ ಕೊಡುವವರು, ಪಾಪದವರಿಗೆ ಕೊಡಲಿ, ಕೊಡಲು ಬೇಡ ಅಂತ ಹೇಳುದಿಲ್ಲ, ಕೊಡಲಿ. ಅದಕ್ಕೆ ಯಾಕೆ ಮಾಡುದು ಹಾಗೆ? ಡೋಂಗಿ ಮಾಡುದು ಯಾಕೆ?
ಮೋಸ ಮಾಡ್ತಿದ್ದಾರೆ,
ಮೋಸ ಮಾಡುವುದು. ಅಕ್ಕಿ ಕೊಡ್ತೇವೆ, ಅದು ಕೊಡ್ತೇವೆ, ಇದು ಕೊಡ್ತೇವೆ ಅಂತ ಯಾಕೆ ಮೋಸ ಮಾಡುದು? ಮೋಸ ಮಾಡಬೇಡ. ಕೊಡುವುದಾದರೆ ಎಲ್ಲರಿಗೆ, ಪಾಪದವರಿಗೆ ಕೊಡಿ, ದೊಡ್ಡವರಿಗೆ ಬೇಡ. ನೀವು ಪೈಪಿನಲ್ಲಿ ಹಣ ಬರುವುದು, ತಂಡಸಿನಲ್ಲಿ ಹಣ ಯಾರ್ದು? ನಿನ್ನ ಅಪ್ಪನದು ಅಲ್ಲ. ಒಂದು ಮಾಲಿಗೆ ಎಷ್ಟೀಗ? ಯಾರ್ದು ದುಡ್ಡು? ನಮ್ಮ ದುಡ್ಡನ್ನು ಅವರು ಕೊಡುವುದು.
ನಮ್ಮ ದುಡ್ಡೇ ತಗೊಂಡು ನಮಗೆ ವಾಪಸ್ ಕೊಡ್ತಿದ್ದಾರೆ ಅನ್ನೋದು ಆರೋಪ.
ನಮ್ಮ ದುಡ್ಡನ್ನು ಒಂದು ಮಾಲಿಗೆ ಎಷ್ಟು? 160 ಇದ್ದದಕ್ಕೆ 300.
ಹ್ಮ್ ಹ್ಮ್
ಮುನ್ ಮುನ್ ಏ ಏ ಪಿ ಅವರ್ ಪಾತೆರೆಡನ್ನು ತರುವರು. ನಮ್ಮ ದುಡ್ಡನ್ನು ನಾವು ನಮ್ಮ ದುಡ್ಡನ್ನು ನಾವು ಅವರು ಕೊಡುವುದು.
ಹ್ಮ್ ಹ್ಮ್
ನಾವು ಹೇಳುದು ಬೇರೆಯವರ ದುಡ್ಡು, ಅವನೇ ದುಡಿದದ್ದು, ಅವನ ಪೈಪಿನಲ್ಲಿ ಬರೆದು ತಂಡ ಯಾರ್ದು? ಈಗ ಹಿಡಿದದ್ದು ಒಳ್ಳೇದಾಯ್ತಲ್ವ? ಹಾಂ ಹಾಂ.
thank you thank you ತಿಕ್ಕಗ.
ಅವನ ಈ ಸಿದ್ದರಾಮಯ್ಯನ ಮಗನಿಗೆ, ಮಗಳಿಗೆ, ಹೆಂಡತಿಗೆ ಅದೆಲ್ಲ ಕಷ್ಟ ಅವರಿಗೆ ಸಿಕ್ಕಬಾರ್ದು, ಅವನಿಗೆ ಒಬ್ಬನಿಗೆ ಸಿಕ್ಕಬೇಕು.
ಹ್ಮ್ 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 ಹ್ಮ್
ಹಾಂ, ಅವರಿಗೆ ಮಕ್ಕಳಿಗೆ ಸಿಕ್ಕಬಾರ್ದು. ಮತ್ತು ಈ ಸಲ ಒಂದು ರಾಮ ಮಂದಿರ ಆಯಿತು. ಇವನು ಗೌರ್ಮೆಂಟ್ ರಜೆ ಕೊಟ್ಟಿದ್ದಾನೆ ಒಂದು ದಿವಸ. ಏನು ಇವನು ಬರುವುದು ಬೇಡ, ಇನ್ನು ಇವನು ಬರುವುದು ಬೇಡ.
ಮಂಗಳೂರಲ್ಲಿ ಬಿಸಿಲು ಜೋರು ಉಂಟಾ ಈಗ ಎಲೆಕ್ಷನ್ ಜೋರು ಉಂಟಾ?
ಬಿಸಿಲು ಜೋರುಂಟು.
ಬಿಸಿಲು ಜೋರುಂಟು, ಎಲೆಕ್ಷನ್ ಅಂತ ಜೋರಿಲ್ವಾ?
ಎಲೆಕ್ಷನ್ ಸಹ ಜೋರುಂಟು, ಆದರೆ ಬಿಸಿಲು ಸಿಕ್ಕಾಪಟ್ಟೆ ಜೋರುಂಟು.
ಹೌದಾ? ನಿಮ್ಮ ಆಯ್ಕೆ ಯಾರು ಈ ಸಲ ಮಂಗಳೂರಲ್ಲಿ? ಕಾಂಗ್ರೆಸ್, ಬಿಜೆಪಿ?
ಬಂದವರು ನಮ್ಮದು.
ಬಂದವರು. ಈ ಮೋದಿ ಆಡಳಿತ ನಿಮಗೆ ಖುಷಿ ಕೊಡ್ತಾ?
ಖುಷಿ ಕೊಡ್ತದೆ.
ಖುಷಿ ಕೊಡ್ತಾ, 10 ವರ್ಷ ಖುಷಿ ಕೊಡ್ತು. ನೆಕ್ಸ್ಟ್ ಅವರೇ ಆಗ್ಬೇಕಾ ಅಥವಾ ಚೇಂಜಸ್ ಕೇಳ್ತೀರಾ?
ಅವರೇ ಇರಲಿ.
ಅವರೇ ಇರಲಿ. ಹಾಗಾದ್ರೆ ಮಂಗಳೂರಿನಲ್ಲಿ ನೀವು ಚೌಟ ಅವ್ರನ್ನ ಆಯ್ಕೆ ಮಾಡೋದಾ?
ಚೌಟ.
ಚೌಟ. ಸಿದ್ದರಾಮಯ್ಯ ಗ್ಯಾರಂಟಿ ಬಗ್ಗೆ ಸರ್ ಖುಷಿ ಕೊಟ್ಟಿದೆಯಾ ನಿಮಗೆ?
ಇಲ್ಲ.
ಇಲ್ಲ, ಬೇಡ ಇತ್ತಾ?
ಬೇಡ ಇತ್ತು.
ಯಾಕೆ ಬೇಡ?
ಯಾವುದು ಕೂಡ ಗ್ಯಾರಂಟಿ ಇಲ್ಲ ಅದರಲ್ಲಿ.
ಅಲ್ಲ, ಗಂಡಸರಿಗೆ ಅಂತ ಫ್ರೀ ಕೊಟ್ಟಿಲ್ಲ ಅಂತ ಬೇಡ ಹೆಂಗೆ?
ಹಾಗೇನಿಲ್ಲ, ಗಂಡಸರಿಗೆ ಎಲ್ಲ ಲಾಸ್ ಅದರಲ್ಲಿ.
ಹಾಂ ಹಾಂ, ಎಲ್ಲ ಲಾಸ್ ಆಗ್ತಿದೆ. ಹಾಗಾದ್ರೆ ಈ ಬಾರಿ ಮತ್ತೊಮ್ಮೆ ಮೋದಿ ಬರಬೇಕು ಅಂತ ಕೇಳ್ಕೊಳ್ತೀರಾ ನೀವು?
ಹೌದು.
ಪದ್ಮರಾಜ್ ಪೂಜಾರಿ.
ಪದ್ಮರಾಜ್ ಪೂಜಾರಿ. ಯಾಕೆ ಪದ್ಮರಾಜ್ ಪೂಜಾರಿಗೆ?
ಅವರು ಒಳ್ಳೆ ಕ್ಯಾಂಡಿಡೇಟ್, ಹಲವಾರು ವರ್ಷದಿಂದ ಕಾರ್ಯಕರ್ತರಾಗಿದ್ದರು.
ಹ್ಮ್ ಹ್ಮ್
ಮತ್ತು ಯಾವುದೇ ಒಂದು ದಾಖಲೆ ಏನಿಲ್ಲ ಅವ್ರದ್ದು.
ಹ್ಮ್ ಈಗ ಬಿಜೆಪಿ ಯಾಕೆ ಬೇಡ ನಿಮಗೆ?
BJP ಬೇಡ ಅಂತೇನಿಲ್ಲ, ಅವರು ಪದ್ಮರಾಜ್ ಅವರು ಒಳ್ಳೆ ಕ್ಯಾಂಡಿಡೇಟ್, ಈ ಸತಿ ಅವರು ಬರಬೇಕಂತ ಎಲ್ಲರಿಗೂ.
ನೀವು ಕ್ಯಾಂಡಿಡೇಟ್ ನೋಡಿ ಹಾಕೋದು, ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ ಅದಕ್ಕೆ ಹಾಕೋದು.
ಕ್ಯಾಂಡಿಡೇಟ್ ನೋಡಿ ಹಾಕಿದ್ದು. ಇಲ್ಲ ನಳಿನ್ ಕುಮಾರ್ ಕೊಡಬೇಕಿತ್ತು, ಅವ್ರು ಕೊಡಲಿಲ್ಲ.
ಹ್ಮ್ ಹ್ಮ್ ಚೌಟ ಚೌಟ
ಆಗ ಚೌಟ ಹೊಸ ಕ್ಯಾಂಡಿಡೇಟ್ ಅಲ್ಲ ಅವರು.
ಹ್ಮ್
ನಳಿನ್ ಕುಮಾರ್ ಆದರೆ 3 ಸತಿ ವಿನ್ ಆದವರು, ಅವ್ರು ಕೊಡಬೇಕಿತ್ತು, ಅವ್ರದ್ದು ತೆಗೆದರು.
ಹ್ಮ್ ಹ್ಮ್
ಆದ ಕಾರಣ ಇವರಿಗೆ ಕೊಡುದು ಅಷ್ಟೇ.
ಹ್ಮ್ ಇವರಿಗೆ ನಿಮ್ಮ ಮತ.
ಮತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.